ನೋಡಿ, ಅಂಚ್ ಸೈಡ್ ಏನಿದೆ ಅದನ್ನು ನಾನು ಈ ಕಡೆ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವು ಹುಕ್ಸ್ ಪಟ್ಟಿಗೋಸ್ಕರ ಹಾಫ್ ಇಂಚು ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ನೀವು ಎಷ್ಟನ್ನು ಯೂಸ್ ಮಾಡ್ಕೊಂತೀರಾ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನಾವು ಬ್ಯಾಕ್ ಪಾರ್ಟ್ ಏನು ಕಟ್ ಇದು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ, ಅದನ್ನು ಆ್ಯಸ್ it is ಇಟ್ಟು ಈ ರೀತಿ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಇವಾಗ ಚೆಸ್ಟ್ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಹಾಗೆ ಇದಕ್ಕೆ ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ಒಂದು ಹಾಫ್ ಇಂಚು ಈ ಕಾರ್ನರಿಂದ ಒಂದು ಮಾರ್ಕ್ ಮಾಡ್ಕೊಂಡು ಈ ರೀತಿ ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಬ್ಯಾಕ್ ಆರ್ಮೋಲ್ ಶೇಪು ನಾವು ಆಲ್ರೆಡಿ ಬ್ಯಾಕ್ ಪಾರ್ಟಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದು ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೋಣ. ನೋಡಿ, ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಇದರಲ್ಲಿ ಏನೋ ಚೇಂಜಸ್ ಇದ್ದರೆ ನೀವು ಕಸ್ಟಮರ್ನ ಕೇಳ್ಕೋಬೇಕಾಗುತ್ತೆ. ಚೇಂಜಸ್ ಇದ್ದರೆ ಖಂಡಿತ ನೀವು ಚೇಂಜಸ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಮೊದಲಿಗೆ ನಾವು ಅಫೆಕ್ಸ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಶೋಲ್ಡರ್ ಇದೆ. ಶೋಲ್ಡ್ರಿಂದ ಇಲ್ಲಿಗೆ ಮೇನ್ ನಾವು ಡಾಟ್ ಹಿಡಿತೀವಲ್ಲ, ನೋಡಿ ಎಂಡ್ ಆಗಿದೆ ನೋಡಿ, ಇಲ್ಲಿಗೆ ನಾವು ಈ ರೀತಿ ಬ್ಲೌಸನ್ನು ಇಟ್ಕೊಂಡು ನೀವು ವಿತೌಟ್ ಟೇಪೇನೆ ಈ ರೀತಿ ಹೆಂಗ್ ಆಸ್ it is ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಏನಾದರೂ ಅವ್ರ ಕಸ್ಟಮರ್ ಕೇಳ್ಕೋಬೇಕು, ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ನೀವು ಸರಿ ಮಾಡಬೇಕು. ನೋಡಿ, ಈ ಡಾಟು ಕಂಟಿನ್ಯೂ ಎಲ್ಲಿವರೆಗೂ ಬಂದಿದೆ ಅಲ್ಲಿವರೆಗೂ ಮಾಡ್ಕೊತೀನಿ. ಎಕ್ಸಾಕ್ಟಾಗಿ ಈ ಬ್ಲೌಸು ಎಷ್ಟಿದೆಯೋ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಂಗಾಯ್ತು. ಇವಾಗ ನೋಡಿ, ಇವೆರಡಕ್ಕೂ ಒಂದು ಲೈನ್ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಮೇನ್ ಡಾಟ್ ಬಂದು ನಾವು ಚೆಸ್ಟ್ ಮೆಜರ್ಮೆಂಟ್ ಹತ್ತನೇ ಒಂದು ಭಾಗ ಬಂದು ನಾಲ್ಕು ನಾಲ್ಕು ಇಂಚ್ ಬರುತ್ತೆ. ನೋಡಿ, ನಾಲ್ಕು ಇಂಚ್ ಇಡ್ತಾ ಇದ್ದೀನಿ ಡಾಟನ್ನು ನಾನು. ಚೆಸ್ಟ್ ಮೆಜರ್ಮೆಂಟು ನೀವು ಎಷ್ಟಾದರೂ ಬರಲಿ, ಅದರ ನಾಲ್ಕು ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟಕ್ಕೆ ನೀವು ಈ ಫೋ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಮೇನ್ ಡಾಟಿಗೆ. ಈ ಡಾಟ್ ಬಂದು ಸ್ನೇಹಿತರೆ, ಇದಕ್ಕೆ ನಾನು ಎರಡು ಕಾ ಎರಡೂವರೆ ಇಂಚ್ ಹಿಡಿತಾ ಇದ್ದೀನಿ. ನೋಡಿ, ಒಂದು ಕಾಲು ಇಂಚು ಒಂದು ಕಾಲು ಇಂಚಿಗೆ ಡಾಟಿಗಾಗಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇಲ್ಲಿ ಒಂದು ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊತೀನಿ. ಇದು ಆಪ್ಷನಲ್ ಸ್ನೇಹಿತರೆ, ನೀವು ಬೇಕಾದ್ರೆ ಮಾಡ್ಬೋದು, ಬೇಡ ಅಂದರೆ ಬಿಡ್ಬೋದು. ಇದು ಬ್ಲೌಸಲ್ಲಿ ಹೆಂಗಿದೆಯೋ ಹಾಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬಂದು ನಾವು ನೋಡಿ ಫ್ರಂಟ್ ನೆಕ್ ಡೀಪನ್ನು ಮಾರ್ಕ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ನಾನು ಹುಕ್ಸ್ ಏನಿಸ್ತೀವಲ್ಲ ಆ ಪಟ್ಟಿನ ತಗೊಂಡಿದ್ದೀನಿ. ಇವಾಗ ನಾವು ಅಫೆಕ್ಸ್ ಪಾಯಿಂಟ್ ಏನು ಮಾರ್ಕ್ ಮಾಡ್ಕೊಂಡಿವಿ, ಆ್ಯಸ್ ಟೀಸ್ ನೋಡಿ ಇಲ್ಲಿ ಶೋಲ್ಡ್ರು ಇಲ್ಲಿಗೆ ಸ್ಟಿಚಿಂಗ್ ಆಗಿದೆ. ನಿಮಗೆ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕೂಡ ನಾನು ಹಾಫ್ ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಇದನ್ನ ಆ್ಯಸ್ ಟೀಸ್ ಹೆಂಗಿದೆಯೋ ಹಂಗೆ ಇಟ್ಕೊಂಡು ನಾವು ಫ್ರಂಟ್ ನೆಕ್ ಲೆಂತನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿವರೆಗೂ ಇದೆ, ಕಾಲು ಇಂಚು ನಾನು ಮೇಲಕ್ಕೆ ಮಾರ್ಕ್ ಮಾಡ್ಕೊತೀನಿ. ಆ್ಯಸ್ ಟೀಸ್ ಇಟ್ಕೊಂಡು ಇದು ಕಂಟಿನ್ಯೂ ಆಗಿ ನೋಡಿ, ಇದು ಬೆಲ್ಟು ಎಲ್ಲಿವರೆಗೂ ಇದೆ ಅಂತ ನೋಡ್ಕೊಳ್ಳಿ, ಅಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು.
ಹಾಗೆ ಇದಕ್ಕೆ ಒಂದು ಇಂಚು ನಾವು ಮಾರ್ಜಿನನ್ನು ಆ್ಯಡ್ ಮಾಡ್ಕೋಬೇಕು. ಒಂದು ಇಂಚು ಏನಕ್ಕಂತ ಕೇಳ್ಬೋದು ನೀವು, ಹೇಳ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ಬೆಲ್ಟ್ಗೆ ಹಾಫ್ ಇಂಚ್ ಹೋಗುತ್ತೆ. ಹಾಗೆ ಇಲ್ಲಿ ಒಂದು ಡಾಟ್ ಬರುತ್ತಲ್ಲ, ಡಾಟಿಗೋಸ್ಕರ ಒಂದು ಅರ್ಧ ಇಂಚ್ ಬೇಕು. ಹಾಗಾಗಿ ಸ್ನೇಹಿತರೆ, ಇದನ್ನು ಕೂಡ ಅಷ್ಟೇ, ನೀವು ನೆಕ್ಕನ್ನು ಯಾವುದೇ ಕಾರಣಕ್ಕೂ ನೀವು ಫ್ರಂಟ್ ನೆಕ್ಕನ್ನು ಕೂಡ ಕಟ್ ಮಾಡ್ಕೋಬೇಡಿ. ಯಾಕಂದರೆ ಅದನ್ನು ಎಂಬ್ರಾಯ್ಡ್ರಿ ಮಾಡಿರ್ತಾರಲ್ಲ, ಅದು ರೌಂಡ್ ಶೇಪ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಅದ್ರ ಪ್ರಕಾರ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಒಂದೊಂದ್ಸಾರಿ ನೋಡಿ, ಇದು ಹೆಂಗಿದೆಯೋ ಹಾಗೆ ಆ ಶೇಪಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗಾಗಿ ನೀವು ಒಂದು ಮಾರ್ಕಿಂಗ್ ಮಾತ್ರ ಮಾಡ್ಕೊಳ್ಳಿ. ನೀವು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಆ್ಯಸ್ it ಇದು ಹೆಂಗಿದೆಯೋ ಹಂಗೆ ಅದ್ರ ಪ್ರಕಾರ ನೀವು ಇದನ್ನು ಕಟ್ ಮಾಡ್ಕೊಂಡು ಆಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇದು ನಮಗೆ ಫ್ರಂಟ್ ಶೇಪ್ ಆಯಿತು. ಇವಾಗ ಇವೆರಡು ಸೆಂಟ್ರಿಗೆ ಒಂದು ಡಾಟ್ ಬರುತ್ತೆ. ನಿಮಗೆ ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಂಗೆ ಬೇಕಾದರೆ ಇಡ್ಬೋದು, ಇಲ್ಲಾಂದರೆ ನೀವು ಇದರ ಅರ್ಧ, ಇವೆರಡರ ಅರ್ಧ ಬಂದು ಎಷ್ಟು ಬರುತ್ತೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ, ಈ ಆರ್ಮೋಲ್ ಹತ್ರ ಕೂಡ ಒಂದು ಡಾಟನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಮಗೆ ಇಲ್ಲಿ ಸರ್ಕಲ್ ಅನ್ನೋದು ಕ್ರಿಯೇಟ್ ಆಗಬೇಕು ಸ್ನೇಹಿತರೆ, ಆವಾಗಲೇ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಸ್ನೇಹಿತರೆ, ಇವಾಗ ನೋಡಿ ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ. ನಾವು ಬ್ಯಾಕ್ ಪಾರ್ಟಲ್ಲಿ ಬಂದು ಮೂವತ್ತು ಇಂಚ್ ಇದೆ. ಮೂವತ್ತರ ನಾಲ್ಕನೇ ಒಂದು ಭಾಗ ಬಂದು ಏಳುವರೆ ಇಂಚ್ ಬರುತ್ತೆ. ನೋಡಿ, ಏಳುವರೆ ಇಂಚು ಮೊದಲಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಪಾಯಿಂಟಿಂದ ಏಳುವರೆ ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ನೀವು ಕನ್ಫ್ಯೂಸ್ ಆಗ್ಬಾರ್ದು ಸ್ನೇಹಿತರೆ, ಇದರಲ್ಲೇ ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಓಕೆ, ಈ ಡಾಟನ್ನು ಎಷ್ಟು ಹಿಡಿದಿದ್ದೀವಿ ನಾವು? ನೀವು ಏನೊಂದು ಎರಡು ಇಂಚ್ ಮಾರ್ಕ್ ಮಾಡ್ಕೊಂಡ್ರೆ ಎರಡು ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಳ್ಳಿ, ಮೂರು ಇಂಚ್ ಮಾರ್ಕ್ ಮಾಡ್ಕೊಂಡ್ರೆ ಇಲ್ಲಿಂದ ಮೂರು ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ನಾನು ಎರಡೂವರೆ ಇಂಚ್ ಹಿಡಿದೀನಿ, ಹಾಗಾಗಿ ಎರಡೂವರೆ ಇಂಚು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಹಾಗೆ ಎರಡು ಇಂಚು ಇದು ಸ್ಟಿಚಿಂಗ್ ಮಾರ್ಜಿನ್ ಮಾಮೂಲಿ. ನೋಡಿ, ಇಲ್ಲಿ ಕೂಡ ನಾವು ಎರಡು ಇಂಚ್ ತಗೊಂಡಿದ್ದೀವಿ, ಇಲ್ಲಿ ಕೂಡ ಎರಡು ಇಂಚು ನಾವು ಮಾರ್ಜಿನ್ ಅನ್ನು ತಗೊತಾ ಇದ್ದೀವಿ. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಈ ಡಾಟ್ ಒಂದು ಇಲ್ಲಿ ಬರುತ್ತೆ ಸ್ನೇಹಿತರೆ ಇದು. ಓಕೆ, ಈ ರೀತಿ ನಾವು ಡಾಟ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ. ಏನೇ ಡೌಟ್ ಇದ್ರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಲ್ಲಿ ಒಂದು ಮಾರ್ಕ್ ಹಾಕೊಳ್ಳಿ ನೀವು, ಲೆಂತ್ ಎಲ್ಲಿಗಿದೆ ಅಂತೇಳಿ. ಹಾಗೆ ಇದನ್ನು ಇಲ್ಲಿ ಕೂಡ ಅಷ್ಟೇ ಇಷ್ಟು ಕಟ್ ಮಾಡ್ಕೊಂಡು ಬಿಟ್ಕೊಂಡ್ಬಿಡಿ. ನಾವು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಇದನ್ನು ಆ್ಯಸ್ it is ನಾನು ಹೇಳಿದೆ ಅವಾಗಲೇ ನಿಮಗೆ ಎಂಬ್ರಾಯ್ಡ್ರಿ ಹೆಂಗಿದೆಯೋ ಹಂಗೆ ನಾವು ಇದನ್ನು ರೌಂಡ್ ಶೇಪ್ ಏನಂದ್ರೆ ಅಂದರೆ ಸ್ನೇಹಿತರೆ, ಅವ್ರು ರೌಂಡ್ ಶೇಪ್ ಬಂದು ಈ ರೀತಿ ತೆಗೆದಿರ್ತಾರೆ, ಡಿಸೈನನ್ನು ಮಾಡಿರ್ತಾರೆ. ಹಾಗಾಗಿ ನಾವು ಅದು ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬಂದು ಕ್ರಾಸ್ ಬೆಲ್ಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ನೀವು ಮಾರ್ಕ್ ಮಾಡ್ಕೋಬೇಕು. ಏನು ನೋಡಿ ಸ್ನೇಹಿತರೆ, ಇದು ನಿಮಗೆ ಇದು ಒಂದು ತುಂಬ ಜನ ಕನ್ಫ್ಯೂಸ್ ಆಗುತ್ತೆ. ಬೆಲ್ಟನ್ನು ಯಾವ ರೀತಿ ಕಟ್ ಮಾಡೋದು ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಯಾಕಂದರೆ ನೋಡಿ, ನಾವು ಇಲ್ಲಿ ಆ ಎರಡು ಅರ್ಧ ಇಂಚು ಕ್ರಾಸ್ ತಗೊಂಡೆ ನಾನು. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ಅರ್ಧ ಇಂಚು ಕ್ರಾಸ್ ತಗೊಂಡಿದ್ದೀನಿ. ಬಟ್ ಅವರು ಈ ಬ್ಲೌಸಲ್ಲಿ ಅವರು ಅರ್ಧ ಇಂಚು ಕ್ರಾಸ್ ತಗೊಂಡಿಲ್ಲ. ನೋಡಿ, ಸ್ಟ್ರೈಟ್ ಆಗಿದೆ. ಹಾಗಾಗಿ ಇದು ಡಾಟ್ ಬರುತ್ತೆ ಇಲ್ಲ ಗೊತ್ತಿಲ್ಲ, ಡಾಟನ್ನು ನೀವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಆಸ್ ಟೀಸ್ ಬೆಲ್ಟ್ ಎಷ್ಟಿದೆಯೋ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಇಂಚ್ ಇದೆ, ಇದು ರೆಡಿ ರೆಡಿ ಎರಡು ಇಂಚ್ ಇದೆ. ಈ ಸೈಡ್ ಬಂದು ಎಷ್ಟಿದೆ, ಈ ಸೈಡ್ ಬಂದು ಮೂರು ಕಾಲು ಇಂಚಿದೆ, ಎರಡು ಇಂಚು. ಅದಕ್ಕೆ ನಾವು ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಆ್ಯಡ್ ಮಾಡಿದರೆ ನಮಗೆ ಮೂರು ಇಂಚ್ ಆಗುತ್ತೆ. ನೋಡಿ, ಮೊದಲಿಗೆ ಮೂರು ಇಂಚಿಗೆ ಒಂದು ಲೈನನ್ನು ಹಾಕೊಂಬಿಡಿ. ಕೆಳಗಡೆ ಒಂದು ಲೈನ್ ಹಾಕ್ತೀನಿ, ಆಮೇಲೆ ಮೂರು ಇಂಚಿಗೆ ಒಂದು ಲೈನ್ ಹಾಕಿ ತೋರಿಸ್ತೀನಿ. ಹಾಗೆ ಇಲ್ಲಿಂದ ಮೂರು ಇಂಚಿಗೆ ಒಂದು ಲೈನ್ ಹಾಕ್ತೀನಿ. ನೋಡಿ, ಇಲ್ಲಿ ಬರ್ತಾ ಇದೆ.
ಸ್ನೇಹಿತರೆ, ಈ ಬೆಲ್ಟನ್ನು ಬಂದು ನಾವು ಆವಾಗಲೇ ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀವಿ ಏಳುವರೆ ಇಂಚು. ವೆಸ್ಟನ್ನು ವೆಸ್ಟ್ ಮೆಜರ್ಮೆಂಟ್ ಇದೆಯಲ್ಲ, ಅದ್ರ ನಾಲ್ಕನೇ ಒಂದು ಭಾಗ ಬಂದು ಏಳುವರೆ ಇಂಚು ಬರುತ್ತೆ. ಎಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು, ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಬೇಕು, ಎಷ್ಟು ಬಿಟ್ಟಿದ್ರೆ ನೀವು ಬ್ಲೌಸಲ್ಲಿ ಅಷ್ಟನ್ನು ಬಿಟ್ಟು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಇನ್ನೂ ಒಂದು ಇದನ್ನು ಆ್ಯಸ್ it is ಹಿಂಗೆ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀರಾ ನೋಡಿ. ನಾವೇನು ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ ನೋಡಿ, ಆ್ಯಸ್ it is ಹೆಂಗಿದೆಯೋ ಹಂಗೆ ಇದು ಬಿಟ್ಟರೆ ನಡೆಯುತ್ತೆ. ಇದು ಕರೆಕ್ಟಾಗಿ ಇಲ್ಲಿಗೆ ಫಿಟ್ಟಿಂಗ್ ಬರುತ್ತೆ. ಹಾಗಾಗಿ ನಾವು ಏನು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊತೀವಿ, ಇದರಲ್ಲೇ ಕಂಟಿನ್ಯೂ ಬೆಲ್ಟನ್ನು ತಗೊಂಡ್ರೆ ತುಂಬ ಈಸಿ ಆಗುತ್ತೆ. ಇಲ್ಲಿ ಮಾತ್ರ ಜಾಸ್ತಿ ಆಗ್ತದೆ, ಅದನ್ನು ಮಾತ್ರ ಕಟ್ ಮಾಡೋಣ. ನೋಡಿ, ಇದನ್ನು ಏನು ಜಾಸ್ತಿ ಆಗ್ತಾದೆ, ನಮಗೆ ಬೇಕಾಗಿರೋದು ಎರಡು ಇಂಚ್ ರೆಡಿ, ಅಂದರೆ ಟೋಟಲ್ ಮೂರು ಇಂಚು. ಮೂರು ಇಂಚು ಬಿಟ್ಕೊಂಡು ಉಳಿದನ್ನು ಕಟ್ ಮಾಡ್ತಾಯಿದ್ದೀನಿ. ಬೆಲ್ಟ್ ಕೂಡ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಒಂದು ಸ್ನೇಹಿತರೆ, ನಾವು ಸ್ಲೀವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟರೆ ಸಾಕು. ನೋಡಿ, ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಅಳತೆ ಬ್ಲೌಸ್ ಕೊಟ್ಟಿದ್ರೆ ನೋಡಿ ಎಕ್ಸಾಕ್ಟಾಗಿ ನಮಗೆ ಈ ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ಇದು ಅವ್ರಿಗೆ ಕರೆಕ್ಟ್ ಇದೆ ಅಂದರೆ ನಾವು ಇದ್ರ ಪ್ರಕಾರನೇ ಕಟ್ ಮಾಡೋಣ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಬ್ಲೌಸನ್ನು ನಾವು ಸ್ಲೀವನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಟೋಟಲ್ ಲೆಂತ್ ಬಂದು ಇಲ್ಲಿಗಿದೆ. ಹಾಫ್ ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಹಾಫ್ ಇಂಚು ನೀವು ಮಾರ್ಜಿನನ್ನು ಮರಿಬಾರ್ದು, ಇಲ್ಲಾಂದರೆ ಅರ್ಧ ಇಂಚು ಕಡಿಮೆ ಆಗ್ಬಿಡುತ್ತೆ. ನೋಡಿ, ಇಲ್ಲಿ ಕೂಡ ಇದೆ. ಹಾಗೆ ಇದು ಆ್ಯಸ್ it is ಹೆಂಗಿದೆಯೋ ಹಂಗೆ ನಾವು ಲೈನನ್ನು ಡ್ರಾ ಮಾಡ್ಕೊಳ್ಳೋಣ. ಓಕೆ, ಇದು ತುಂಬ ಈಸಿ ಮೆಥಡು ನಿಮಗೆ. ಹಾಗೆ ನಾವು ಮಾರ್ಜಿನನ್ನು ಎಷ್ಟು ಬಿಡಬೇಕು ಅಂದ್ಕೊಂಡಿದ್ದೀವಿ ಅಷ್ಟನ್ನು ಬಿಟ್ಟು ಎಕ್ಸ್ಟ್ರಾ ನೀವು ಮಾರ್ಕ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ನೋಡಿ ಬಾಡಿ ಪಾರ್ಟಲ್ಲಿ ಎರಡು ಇಂಚ್ ಬಿಟ್ಟಿದ್ದೀನಿ, ಇಲ್ಲಿ ಕೂಡ ಅಷ್ಟೇ ಎರಡು ಇಂಚೆ ಬಿಡ್ತೀನಿ. ನೋಡಿ, ಇಲ್ಲಿ ಎರಡು ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನನ್ನು ಬಿಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇನ್ನೂ ಒಂದು ಏನಂದರೆ ಇದು ಕ್ರಾಸ್ ಕಡಿಮೆ ಇದೆ ಸ್ನೇಹಿತರೆ ಇವರಿಗೆ, ಬಟ್ ಪರ್ಫೆಕ್ಟ್ ಆಗುತ್ತಂತೆ. ನಾನು ತುಂಬ ವೀಡಿಯೋಸಲ್ಲಿ ನಿಮ್ಗೆ ಹೇಳ್ತಾ ಇರ್ತೀನಿ, ಚೆಸ್ಟ್ ಮೆಜರ್ಮೆಂಟು ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟಕ್ಕೆ, ಅದಕ್ಕಿಂತ ಒಂದು ಅರ್ಧ ಇಂಚು ಕಡಿಮೆಗೆ ನಾವು ಮಾರ್ಕ್ ಮಾಡ್ಕೋಬೇಕು ಅಂತ ತುಂಬ ವೀಡಿಯೋಸಲ್ಲಿ ನಾನೇ ಹೇಳಿರ್ತೀನಿ. ಆದರೆ ಇದು ನೋಡಿ ಹಂಗಿಲ್ಲ, ಕರೆಕ್ಟಾಗಿದೆ ಅವ್ರಿಗೆ. ಬಟ್ ಏನಂದರೆ ಕ್ಯಾಪ್ ಹೈಟು ತುಂಬ ಕಡಿಮೆ ಇದೆ ಸ್ನೇಹಿತರೆ. ಇದು ಒಬ್ಬೊಬ್ರಿಗೆ ಪ್ರಾಬ್ಲಮ್ ಬರಲ್ಲ ನೋಡಿ ಇವು, ಯಾಕಂದರೆ ಅವ್ರದ್ದು ಬಾಡಿ ಹೆಂಗಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕೆಲವೊಂದು ಬ್ಲೌಸ್ಗಳಿಗೆ. ಹಾಗಾಗಿ ನೋಡಿ ಇದು ಕರೆಕ್ಟ್ ಆಗುತ್ತಂತೆ ಅವ್ರಿಗೆ. ಕ್ಯಾಪ್ ಹೈಟು ನಾನು ನನ್ನ ಪ್ರಕಾರ ಇಲ್ಲ ಸ್ನೇಹಿತರೆ, ಇದು ನೋಡಿ ನಮ್ಮ ಮೆಜರ್ಮೆಂಟ್ ಪ್ರಕಾರ ಇಲ್ಲ, ಬರೀ ಎರಡು ಮುಕ್ಕಾಲು ಇಂಚು ಕ್ಯಾಪ್ ಹೈಟ್ ಇದೆ ಸ್ನೇಹಿತರೆ ಇದು. ಓಕೆ, ಕ್ಯಾಪ್ ಹೈಟ್ ಇಷ್ಟೇ ಇದ್ದಾಗ ನಾವು ಸಿಂಪಲ್ ಆಗಿ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ ಎಕ್ಸಾಕ್ಟಾಗಿ ಬಂದು ನಮ್ಮ ಪ್ರಕಾರ ಬಂದರೆ ನಾವು ಯಾವ ರೀತಿ ಕಟ್ ಮಾಡ್ತೀವಿ ಅಂದರೆ, ಚೆಸ್ಟ್ ಮೆಜರ್ಮೆಂಟು ಏನಾದರೂ ತರ್ಟಿ ಸಿಕ್ಸ್ ಇದ್ದರೆ ಸ್ನೇಹಿತರೆ, ಇದ್ರದ್ದು ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೆ, ಮೂರು ಪಾಯಿಂಟ್ ಆರು ಬರುತ್ತೆ. ನಾವು ಮೂರುವರೆ ಇಂಚ್ ಮ್ಯಾಕ್ಸಿಮಮ್ ಇಡಬೇಕು ಸ್ನೇಹಿತರೆ ನಮ್ಮ ಪ್ರಕಾರ. ನೋಡಿ ಮೂರುವರೆ ಇಂಚ್ ಇಟ್ಟರೆ ಇದು ಪರ್ಫೆಕ್ಟಾಗಿ ಬರುತ್ತೆ ಅಂತ, ಬಟ್ ಅವರು ಇದು ಕರೆಕ್ಟ್ ಇದೆ ಅಂತ, ಹಾಗಾಗಿ ನಾವು ಆ್ಯಸ್ it is ಹೆಂಗಿದೀವಿ ಹಂಗೆ ನಾವು ಡ್ರಾ ಮಾಡ್ಕೊಳ್ಳೋಣ. ಯಾಕಂದರೆ ಸ್ನೇಹಿತರೆ ಇದು ಅವ್ರಿಗೆ ನಾನು ಏನು ಕೇಳಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ, ಹಾಗಾಗಿ ನಾನು ನಿಮಗೆ ಇನ್ನೊಂದು ಬ್ಲೌ ಇನ್ನೊಂದು ತೋರಿಸ್ತೀನಿ ಸಪ್ರೇಟಾಗಿ ಬಾಡಿ ಮೆಜರ್ಮೆಂಟ್ ತಗೊಂಡ್ರಲ್ಲಿ ನಾನು ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹೆಂಗೆ ಯಾವ ರೀತಿ ಇದನ್ನು ಶೇಪನ್ನು ತೆಗಿಬೇಕು ಅನ್ನೋದನ್ನು. ಇವಾಗ ನೋಡಿ ಅಳತೆ ಬ್ಲೌಸಲ್ಲಿ ಹೆಂಗಿದೀವಿ ಹಂಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಇದನ್ನು. ಇದು ಪ್ರಾಬ್ಲಮ್ ಏನಿಲ್ಲ ಅಂತ, ಯಾಕಂದ್ರೆ ಅದಕ್ಕೆ ಹೇಳಿದೆ ನಿಮಗೆ, ಕೆಲವೊಬ್ರದ್ದು ಕಸ್ಟಮರ್ದು ಅವ್ರಿಗೆ ಫಿಟ್ಟಿಂಗು ಕರೆಕ್ಟಾಗಿ ಆಗುತ್ತೆ ಸ್ನೇಹಿತರೆ. ಒಬ್ಬೊಬ್ರದ್ದು ಬಾಡಿ ಒಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ನನ್ನ ಅನುಭವ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ. ನೋಡಿ ಫ್ರಂಟ್ ಶೇಪು ಎರಡು ಮಾತ್ರ ತೊಗೊಂಡಿದ್ದೀನಿ.
ನೋಡಿ, ಇಲ್ಲಿಗೆ ನ್ಯಾಚ್ ಹಾಕಂತ ಇದ್ದೀನಿ ಸೆಂಟರ್ಗೆ. ಸ್ನೇಹಿತರೆ, ಇದನ್ನು ಒಂದ್ಸಾರಿ ಚೆಕ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ ಲೈವ್ ಆಗಿ ಕರೆಕ್ಟಾಗಿ ಬರುತ್ತಿಲ್ಲ ಅಂತ. ಕರೆಕ್ಟಾಗಿ ಬರಲಿಲ್ಲ ಅಂದರೆ ನಮ್ಮದು ಜಾಕೆಟ್ ಪ್ರಾಬ್ಲಮ್ ಇದೆ ಅಂತ ಅರ್ಥ ಅಲ್ಲಿಗೆ. ನೋಡಿ, ನಾನು ಎಕ್ಸಾಕ್ಟಾಗಿ ಹಿಡ್ಕೊಂಡಿದ್ದೀನಿ ಇಲ್ಲಿಗೆ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಯಾಕಂದರೆ ಇಲ್ಲಿ ಸ್ನೇಹಿತರೆ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇದೆ, ನೆನಪಿರಲಿ. ನೋಡಿ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇದೆ, ಎಕ್ಸಾಕ್ಟಾಗಿ ಬರ್ತಾ ಇದೆ ಸ್ನೇಹಿತರೆ. ಇದು ನಾವು ಕಟ್ ಮಾಡಿರೋದು ಕರೆಕ್ಟಾಗಿ ಇದೆ ಅಂತ ಲೆಕ್ಕಲ್ಲಿಗೆ ನೋಡಿ. ಹಾಗಾಗಿ ಇದು ನಮಗೆ ಕರೆಕ್ಟಾಗಿದೆ. ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ ಕ್ಯಾಪ್ ಪ್ಯಾಟರ್ನ ಯಾಕೆ ಏನು ಅದು ಆ ಥರ ಇಡಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ಬರುತ್ತೆ ಅಂತೇಳಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.